ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಅಮೃತ ಸಿದ್ಧಿ ಯೋಗ ಈ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ನಾಳೆ ಅಮೃತಸಿದ್ದಿಯೋಗ ಇದೆ ವೀಕ್ಷಕರೇ, ಬಹಳ ಒಳ್ಳೆಯ ದಿನ. ಹಾಗೆ ಅಪರ ಏಕಾದಶಿ ಕೂಡ ಇದೆ. ಏಕಾದಶಿ ಅತ್ಯಂತ ಮಹತ್ವದ ಪರಮ ಪವಿತ್ರ ದಿನ. ಅದೇ ಅದರ ಜೊತೆಗೆ ಈ ಒಂದು ವಿಶೇಷವಾದಂಥ ಅಮೃತ ಸಿದ್ಧಿಯೋಗ ಕೂಡ ಬಂದಿದೆ. ಎರಡರಷ್ಟು ದುಪ್ಪಟ್ಟು ಶಕ್ತಿ ನಾಳೆ, ಅಂತಹ ಪರಿಪೂರ್ಣ, ಮಹತ್ವಪೂರ್ಣ ಹಾಗೂ ಅಂದುಕೊಂಡಿದ್ದನ್ನ ಸಾಧಿಸಿಕೊಳ್ಳೋದಕ್ಕೆ ಮನಸ್ಸಿನಲ್ಲಿ ಯಾವುದಾದ್ರೂ ಆಸೆಗಳು ಅರ್ಧಕ್ಕೆ ಉಳಿದಿದ್ರೆ, ಕೆಲಸಗಳು ಅರ್ಧಕ್ಕೆ ನಿಂತಿದ್ರೆ, ಹೀಗೆ ಯಾವುದಾದ್ರೂ ವಿಶೇಷವಾದಂತಹ ಕೆಲಸಗಳನ್ನ ಕೈಗೂಡಿಸಿಕೊಳ್ಳೋದಕ್ಕೆ ಬಹಳ ಶ್ರೇಷ್ಠ ದಿನ. ಹಾಗಾಗಿ ಈ ಅಮೃತ ಸಿದ್ಧಿಯೋಗದ ದಿನ ನಾಳೆ ಒಂದು ನಂಬರನ್ನು ಹೇಳ್ತೀನಿ ನಿಮಗೆ, ಏಂಜಲ್ ನಂಬರ್ ಹೇಳ್ತೀನಿ. ಅದನ್ನ ಬರೆದ್ಬಿಟ್ಟು ಒಂದು ಸ್ಥಳದಲ್ಲಿಟ್ಟು ಒಂದು ಚಿಕ್ಕ ಕೆಲಸ ಮಾಡಬೇಕಾಗತ್ತೆ. ಅದನ್ನ ಮಾಡಿದ್ದೇ ಆದಲ್ಲಿ ನಿಮಗೆ ನೆಕ್ಸ್ಟ್ ಮೂರು ತಿಂಗಳ ಒಳಗೆ ಏನು ಕೋರಿಕೆ ಮಾಡ್ತೀರಾ, ಏನು ಬೇಡಿಕೆ ಇಡ್ತೀರಾ, ಯಾವ ವಿಶ್ ಇದೆ ಅದನ್ನ ಪರಿಪೂರ್ಣಗೊಳಿಸುತ್ತೆ. ಅದರ ಬಗ್ಗೆ ವಿಶೇಷ ಮಾಹಿತಿಯನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ jeeth media network ವಾಹಿನಿ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ಬಿಟ್ಟು ಆಲ್ ನೋಟಿಫಿಕೇಶನ್ ಅಂತ ಇರುತ್ತೆ, ಅದರಲ್ಲಿ ಒತ್ತೋದಕ್ಕೆ ಮರಿಬೇಡಿ. ವಿಡಿಯೋ ಕೆಳಗಡೆ ಜಾಯಿನ್ ಅನ್ನೋ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅದನ್ನು ಒತ್ತಿದ್ರೆ ನೀವು ಜೀತ್ ಮೀಡಿಯಾ ವಾಹಿನಿಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ನೀವು ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋ ನೋಡಬಹುದು. ಹಾಗೆ live ಕೂಡ ಮೆಂಬರ್ಸ್ಗಳಿಗೆ ಸಪರೇಟ್ ಆಗಿ ಮಾಡಿರ್ತೀನಿ, ಅದನ್ನು ನೋಡಬಹುದು. ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನೋಡಿ, ನಾನು ಇವತ್ತು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ಒಂದು ಪೋಸ್ಟ್ ಅನ್ನು ನೋಡ್ತಾ ಇದ್ದೆ. ಅದರಲ್ಲಿ ಏನಪ್ಪ ಉಲ್ಲೇಖ ಮಾಡಿದ್ರು ಅಂತಂದ್ರೆ, ಮಾನವ ಜನ್ಮ ಬರೋದಕ್ಕೆ ಎಪ್ಪತ್ತು ಕೋಟಿ ಯೋನಿಗಳಲ್ಲಿ ನಾವು ಬರಬೇಕಂತೆ, ಎಪ್ಪತ್ತು ಕೋಟಿ. ಹಾಗೆ ಶ್ರೀಮನ್ನಾರಾಯಣನ ಒಂದು ಹೆಸರು, ಮಾತೆ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಹೆಸರು, ಭಗವಂತನ ನಾಮಸ್ಮರಣೆಯನ್ನ ಪೂಜೆಯನ್ನ ಮಾಡೋದಕ್ಕೆ ಇನ್ನೊಂದು ಎಪ್ಪತ್ತು ಕೋಟಿ. ಹಾಗೆ ಸಾಕ್ಷಾತ್ ಶ್ರೀಮನ್ನಾರಾಯಣನ ಹೆಸರನ್ನ ಪ್ರತಿದಿನ ಓಂ ನಮೋ ಭಗವತೆ ವಾಸುದೇವಾಯ ಹೀಗೆ ನಾವು ಪಠಣೆ ಮಾಡ್ತೀವಿ ಅಂತಂದ್ರೆ ಇನ್ನೂ ಒಂದು ಎಪ್ಪತ್ತು ಕೋಟಿ ಜನ್ಮ ನಾವು ತಾಳಿ ಬಂದಿರ್ಬೇಕಂತೆ. ಅಂದ್ರೆ ನೋಡಿ, ನನಗೆ ಅದನ್ನ ನೋಡಿ ಮೈ ಜುಮ್ಮೆನ್ನಿಸ್ತು. ಎಂತಹ ಒಂದು ಅದೃಷ್ಟಶಾಲಿಗಳು ನಾವು ಅಲ್ವಾ? ಪ್ರತಿದಿನ ಪ್ರತಿದಿನ ನಾವು ನಾರಾಯಣನ ನಾಮಸ್ಮರಣೆಯನ್ನ ಮಾಡ್ತೀವಿ. ಹಾಗೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ನೋಡಿ ನಾರಾಯಣರ ಹೆಸರನ್ನ ಹೇಳ್ತೀವಿ, ಟೈಪ್ ಮಾಡ್ತೀವಿ, ಕಮೆಂಟ್ ಮಾಡ್ತೀವಿ. ಅದೇ ರೀತಿ ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಮನ್ನಾರಾಯಣನ ನಾಮವೇ ಅದನ್ನು ಹೇಳ್ತೀವಿ. ಅದರ ಅರ್ಥ ನಾವು ಪರಮ ತುಂಬಾ ಅಂದ್ರೆ ತುಂಬಾ ಅದೃಷ್ಟಶಾಲಿಗಳು. ಹಾಗಾಗಿ ಆ ಒಂದು ನಾಮಸ್ಮರಣೆಯನ್ನ ಪ್ರತಿದಿನ ಮಾಡ್ತೀವಿ ಅಂತಂದ್ರೆ ಎಲ್ಲೋ ನಮಗೆ ಶ್ರೀಮನ್ನಾರಾಯಣ ಹಾಗೂ ಮಾತೆ ಮಹಾಲಕ್ಷ್ಮಿಯರ ಸಂಪೂರ್ಣ ಆಶೀರ್ವಾದ ನಮ್ಮ ಮೇಲೆ, ನಮ್ಮ ಸಮಸ್ತ ವೀಕ್ಷಕ ಬಂಧುಗಳು ಯಾರ್ಯಾರು ಜೀತ್ ಮೀಡಿಯಾ ಕನೆಕ್ಟ್ ಆಗಿದ್ದೀರಿ ಎಲ್ಲರ ಮೇಲೆ ಇದೆ. ಇದರಲ್ಲಿ ಎರಡು ಮಾತಿಲ್ಲ. ಪ್ರತಿಯೊಬ್ಬ ಜೀತ್ ಮೀಡಿಯಾ ವಾಹಿನಿ ವೀಕ್ಷಕರು ಏನೆಲ್ಲ ಈ ಕಾರ್ಯಕ್ರಮ ನೋಡ್ತಾ ಇದ್ದೀರಿ, ನಿಮ್ಮ ಬಾಳಿನಲ್ಲಿ ತುಂಬಾ ಶುಭ ಘಟನೆ ನಡೆಯುತ್ತೆ, ಒಳ್ಳೇದಾಗತ್ತೆ, ಬಾಳು ಬಂಗಾರವಾಗುತ್ತೆ. ಧೈರ್ಯವಾಗಿ ಮುನ್ನುಗ್ಗಿ. ಓಂ ನಮೋ ಭಗವತೆ ವಾಸುದೇವಾಯ ಸ್ಮರಣೆ ಮಾಡೋದಕ್ಕೆ ಬೆಳಗ್ಗೆ ಸಂಜೆ ಒಂದು ಹನ್ನೊಂದು ಹನ್ನೊಂದು ಸಲ ನಿಮ್ಗೆ ಯಾವಾಗ ಆಗುತ್ತೆ ಆವಾಗ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ದೈನಂದಿನ ಸ್ನಾನ ಪೂಜಾದಿಗಳನ್ನ ಮುಗಿಸ್ಕೊಂಡು ಒಂದು ಹನ್ನೊಂದು ಸಲ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಬೆಳಗ್ಗೆ ಸಂಜೆ. ಹಾಗೆ ವಿಷ್ಣು ಸಹಸ್ರನಾಮ ಕೂಡ ಅಪ್ಲೋಡ್ ಮಾಡಿದ್ದೀವಿ ಜೀತ್ ಮೀಡಿಯಾದಲ್ಲಿ, ಅದನ್ನು ಕೇಳೋದಕ್ಕೆ ಮರಿಬೇಡಿ. ತುಂಬಾ ಪವರ್ಫುಲ್ ಸ್ತೋತ್ರ. ಅದ್ರ ಬಗ್ಗೆ ನಾನು ಸಾಕಷ್ಟು ಸಂಚಿಕೆಗಳನ್ನ ಲೈವ್ ಅಲ್ಲಿ ಮಾಡಬೇಕು ಅಂತ ಮಾಡಿದ್ದೀನಿ, ಪಾಡ್ಕಾಸ್ಟ್ ಅಲ್ಲಿ ಹೇಳ್ತೀನಿ. ಅದರ ಶಕ್ತಿ ಅಪರಿಮಿತ, ಅಗಣಿತ, ತುಂಬಾ ಅಂದ್ರೆ ಅಕ್ಷಯ ಒಂದು ಸಂಪತ್ತನ್ನ ಶ್ರೀರಕ್ಷಣೆ ಕೊಡುವಂಥದ್ದು ವಿಷ್ಣು ಸಹಸ್ರನಾಮ. ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಆಗಿದೆ. ಜೀತ್ ಮೀಡಿಯಾ ಸಹಸ್ರನಾಮ ಅಂತ ಟೈಪ್ ಮಾಡಿ ವಿಷ್ಣು ಸಹಸ್ರನಾಮ ಬರುತ್ತೆ. ಅದರ ಜೊತೆ ಜೊತೆಗೆ ವೀಕ್ಷಕರೇ, ಈ ಒಂದು ಅನೌನ್ಸ್ಮೆಂಟ್ ಇದೆ, ಅದನ್ನು ಮಾಡಿ ನಾನು ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ಬೆಂಗಳೂರಿನ ದಕ್ಷಿಣ ಕಾಳಿಕಾ ದೇವಿ ಪೀಠ ಯಲಹಂಕದಿಂದ ಮುಂದೆ ಈ ಒಂದು ವಿಳಾಸದಲ್ಲಿ ದೇವಸ್ಥಾನ ಇದೆ. ಡಾಕ್ಟರ್ ಅರುಣ್ ಗುರೂಜಿ ಅಂತ ಧರ್ಮದರ್ಶಿಗಳಿರ್ತಾರೆ. ಇಲ್ಲಿ ಈ ಒಂದು ದಕ್ಷಿಣ ಭಾರತದಲ್ಲೇ ಪ್ರಖ್ಯಾತ ದೇವಸ್ಥಾನಕ್ಕೆ ಒಂದ್ಸಲ ಹೋಗಿ ಬನ್ನಿ. ಸರ್ವದೋಷ, ಸರ್ಪದೋಷ, ಮದುವೆ ವಿಳಂಬ ಆಗ್ತಾ ಇದ್ರೆ, ಸಂತಾನ ಇಲ್ಲದವರು, ಅನಾರೋಗ್ಯ ಸಮಸ್ಯೆ, ವ್ಯಾಪಾರ ವ್ಯವಹಾರದಲ್ಲಿ ಅಡಚಣೆ, ಗ್ರಹವಾಸ್ತು ದೋಷ, ಯಾವುದೇ ತರದ ದೃಷ್ಟಿದೋಷ ಇರಲಿ, ಏನೇ ಇರಲಿ, ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ಇಲ್ಲಿ ಪ್ರತ್ಯಂಗಿರಾದೇವಿ ಹೋಮ ನಡೆಯುತ್ತೆ. ತುಂಬಾ ಪವರ್ಫುಲ್ ಆಗಿರುತ್ತೆ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ, ಒಂದ್ಸಲ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಪಡೆದುಕೊಂಡು ಬನ್ನಿ. ಸ್ಕ್ರೀನ್ ಶಾಟ್ ತೆಗೆದು ಇಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಬನ್ನಿ ವೀಕ್ಷಕರ, ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ನಾಳೆ ಅಮೃತಸಿದ್ದಿಯೋಗ ಇದೆ. ಅಮೃತಸಿದ್ದಿಯೋಗ ಬಂದಾಗ ಒಮ್ಮೆ ನಾನು ಮರಿದೇನೆ ಸಂಚಿಕೆಗಳನ್ನ ಮಾಡ್ತಾ ಇರ್ತೀನಿ. ತುಂಬಾ ಶಕ್ತಿ ಇರುತ್ತೆ ವೀಕ್ಷಕರೇ ಅಮೃತಸಿದ್ದಿಯೋಗ. ಆ ದಿನ ಅಮೃತಸಿದ್ದಿಯೋಗ ಅಂತ ಹೇಳಿ ನಾನು ಪದೇ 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 ವಿಡಿಯೋ ಮಾಡ್ತಾ ಇರ್ತೀನಿ.
ಆ ದಿನ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಸಕ್ಸಸ್ ಆಗುತ್ತೆ. ಹೊಸ ವ್ಯಾಪಾರ ವ್ಯವಹಾರ ಆರಂಭ ಮಾಡೋದಕ್ಕೆ, ಸ್ಕೂಲ್ ಕಾಲೇಜಲ್ಲಿ ಅಡ್ಮಿಷನ್ ಮಾಡಿಸೋದಕ್ಕೆ, ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಪ್ಲೈ ಮಾಡೋದಕ್ಕೆ, ಕೆಲಸಕ್ಕೆ ನೌಕರಿಗೆ ಅಪ್ಲೈ ಮಾಡ್ಕೊಳ್ಳೋದಕ್ಕೆ, ಸೈಟು ಮನೆ ಒಂದು ಕೊಂಡ್ಕೊಳ್ಳೋದಕ್ಕೆ, ಅಡ್ವಾನ್ಸ್ ಕೊಡೋದಕ್ಕೆ, ವಾಹನ ಬುಕ್ ಮಾಡೋದಕ್ಕೆ, ಹೊಸ ಕೆಲಸಗಳಿಗೆ ಶ್ರೀಕಾರ ನಾಂದಿ ಹಾಡೋದಕ್ಕೆ, ಅಂದ್ರೆ ಹೊಸ ಕೆಲಸಗಳನ್ನ ಆರಂಭ ಮಾಡೋದಕ್ಕೆ, ಆ ಕುರಿತು ಏನಾದ್ರೂ ಹೊಸ ಯೋಚನೆ ಯೋಜನೆಗಳನ್ನ ಮಾಡಬೇಕು, ಅಡ್ವಾನ್ಸ್ ಮಾಡ್ಕೋಬೇಕು ಅನ್ನೋದಕ್ಕೆ ಅತ್ಯಂತ ಶುಭ ದಿನ. ಈ ದಿನ ನಮ್ಮ ಮನಸ್ಸಿನಲ್ಲಿ ನೋಡಿ, ಎಲ್ಲರ ಜೀವನದಲ್ಲೂ ಕಷ್ಟಗಳಿರುತ್ತೆ. ಮದುವೆ ಸೆಟ್ ಆಗಿರೋದಿಲ್ಲ, ಅಥವಾ ತುಂಬಾ ಓದ್ಕೊಂಡಿರ್ತಾರೆ ಮಕ್ಕಳು, ಅವರಿಗೆ ಕೆಲಸ ಸಿಗ್ತಾ ಇರೋದಿಲ್ಲ, ಅಥವಾ ಕೆಲಸದಲ್ಲಿದ್ದವರು ಸಡನ್ ಕೆಲಸ ಕಳ್ಕೊತಾರೆ, ಇನ್ನೊಂದು ಕೆಲಸ ಸಿಗೋದಕ್ಕೆ ತುಂಬಾ ಡಿಲೇ ಆಗ್ತಾ ಇರುತ್ತೆ. ಹಾಗೆ ಅದೇ ರೀತಿ ಸಂತಾನ ಪ್ರಾಪ್ತಿ ಆಗ್ತಿರೋದಿಲ್ಲ. ಮದುವೆ ತುಂಬಾ ಮದುವೆ ಆಗಿ ತುಂಬಾ ವರ್ಷಗಳಾಗಿರುತ್ತೆ, ಪಾಪ ಹಂಬಲಿಸ್ತಾ ಇರ್ತಾರೆ, ಸಂತಾನ ಪ್ರಾಪ್ತಿಗೋಸ್ಕರ ಆಗಿರೋದಿಲ್ಲ. ಹಾಗೆ ಒಂದು ಕನಸಿನ ಒಂದು ಸೈಟ್ ಕೊಂಡ್ ಕೊಂಡ್ಕೊಳ್ಬೇಕು, ಸೂರು ಒಂದು ಮನೆ ಕಟ್ಟಿಸ್ಬೇಕು, ವಾಹನ ಕೊಂಡ್ಕೊಳ್ಬೇಕು, ನಾನಾ ರೀತಿಯ ಆಸೆಗಳಿರುತ್ತೆ. ದಾಂಪತ್ಯದಲ್ಲಿ ಹೊಂದಾಣಿಕೆ ಆಗ್ಬೇಕು, ಮಕ್ಕಳು ಮಾತು ಕೇಳಬೇಕು, ಒಂದ ಎರಡ ಸಾಕಷ್ಟು ನಮ್ಮ ಕನಸುಗಳಿರುತ್ತೆ. ಆ ಕನಸುಗಳನ್ನ ನನಸು ಮಾಡ್ಕೊಳ್ಳೋದಕ್ಕೆ ಅಮೃತ ಸಿದ್ಧಿಯೋಗದ ದಿನ ಒಂದು ರೂಪಾಯಿ ಖರ್ಚೇ ಇಲ್ಲದ ಫ್ರೀ ಉಚಿತ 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 ರೆಮಿಡಿಯನ್ನ ಹೇಳ್ತಾ ಇದ್ದೀನಿ. ನೀವೇನು ಒಂದು ರೂಪಾಯಿ ಖರ್ಚು ಮಾಡಬೇಕಾಗಿಲ್ಲ, ಪವರ್ ಮಾತ್ರ ತುಂಬಾ ಅದ್ಭುತವಾಗಿರುತ್ತೆ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ಬಿಡೋದು ಬೇಡ. ಅದರ ಜೊತೆಗೆ ಮೇಲ್ನೋಟಕ್ಕೆ ಸರಳ ಸುಲಭ ಅನ್ಸಿದ್ರು ಕೂಡ ಅತ್ಯಂತ ಚಮತ್ಕಾರಿ ರೀತಿಯ ರಿಸಲ್ಟ್ ಕೊಡೋಂತ ಇಂಥ ರೆಮಿಡಿಯನ್ನು ಕೂಡ ನಿಲ್ಸೋದು ಬೇಡ. ಎರಡೂ ಮಾಡೋಣ. ಹಾಗೆ ನೋಡಿ ವೀಕ್ಷಕರೇ, ಏನಪ್ಪ ಮಾಡಬೇಕು ಅಂತಂದ್ರೆ, ನೀವು ಒಂದು ಬಿಳಿಯ ಫುಲ್ ವೈಟ್ ಪೇಪರ್ ಮೇಲೆ, ಇದರಲ್ಲಿ ಲೈನ್ಸ್ ರೋಲ್ಸ್ ಇರಬಾರ್ದು, ಈ ರೀತಿಯ ಅಚ್ಚ ಬಿಳಿಯ ಪೇಪರ್ ಮೇಲೆ ಒಂದು ಇದಕ್ಕೆ ಯೂಸ್ ಮಾಡಬೇಕಾಗಿರುವಂಥದ್ದು ನೀಲಿ ಬಣ್ಣ ಅಥವಾ ನೋಡಿ ನೀಲಿ ಬಣ್ಣ ಸ್ಪೆಸಿಫಿಕ್ ಆಗಿ ಹೇಳ್ತಾ ಇದ್ದೀನಿ, ನೀಲಿ ಬಣ್ಣದ ಪೆನ್ನನ್ನು ಉಪಯೋಗಿಸ್ಬೋದು. ಅದೇ ರೀತಿ ಆರೆಂಜ್ ಕಿತ್ತಳೆ ಬಣ್ಣದ ಪೆನ್ನನ್ನ, ಅಂದರೆ ಆ ಬಣ್ಣದ ಶಾಹಿ ಇಂಕನ್ನ ಬಳಸಬಹುದು. ಆರೆಂಜ್ ಕಲರ್ ಪೆನ್ ಸಿಗ್ಲಿಲ್ಲ ಅಂದರೆ ಪೆನ್ ಹೊರಗಡೆ ಮಾತ್ರ ಆರೆಂಜ್ ಅಲ್ಲ, ಅದರಿಂದ ಬರೆಯುವ ಇಂಕ್ ಕೂಡ ಆರೆಂಜ್ ಆಗಿರಬೇಕು. ಆರೆಂಜ್ ಇಂಕ್ ಅಥವಾ ಬ್ಲೂ ನೀಲಿ ಇಂಕಿಂದ ಒಂದು ಸರ್ಕಲ್ ಹಾಕೊಳ್ಳಿ, ಅದರ ಒಳಗಡೆ ವಿಶ್ ಅನ್ನ ಬರೆಯಿರಿ. ಒಂದೇ ವಿಶ್, ಜಾಸ್ತಿ ಬರೆಯೋ ಹಾಗಿಲ್ಲ. ಯಾವುದು ತುಂಬಾ ಇಂಪಾರ್ಟೆಂಟ್ ಇದೆ. ಫಾರ್ ಎಕ್ಸಾಂಪಲ್, ನನಗೆ ಮದುವೆ ಫಿಕ್ಸ್ ಆಗಬೇಕು, ಫಸ್ಟ್ ಪ್ರಯಾರಿಟಿಲಿ ಮದುವೆ ಫಿಕ್ಸ್ ಆಗಲಿ ಅಂತ ಬರೀಬೇಕು. ಆಗಿದೆ ಅಂತಲ್ಲ, ಆ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಅಲ್ಲ, ಅದು ಕೇಳಬೇಕು ಅದನ್ನ. ಯಾಕೆಂದ್ರೆ ನಾನು ಈ ಏಂಜಲ್ ನಂಬರ್ ಪವರ್ಫುಲ್ನ ಏಂಜಲ್ ನಂಬರ್ ಕೊಡ್ತಾ ಇದ್ದೀನಿ. ಕೆಲಸಕ್ಕೋಸ್ಕರ ಹುಡುಕಾಡ್ತಾ ಇರೋರ್ಗೆ ಕೆಲಸ ಜಾಬ್ ಸಿಗಲಿ, ಸಂತಾನ ಪ್ರಾಪ್ತಿ ಬೇಕು ಎನ್ನುವರು ಸಂತಾನ ಪ್ರಾಪ್ತಿ ಆಗಲಿ. ಸೈಟ್ ಕೊಳ್ಳುವವರು, ಕೊಂಡ್ಕೋಬೇಕು ಅನ್ನೋ ಆಸೆ ಇರೋರು ಸೈಟ್ ಕೊಂಡುಕೊಳ್ಳಬೇಕು, ಒಳ್ಳೆಯ ಸೈಟ್ ಸಿಗಲಿ. ಮನೆ ಕಟ್ಟಿಸ್ಬೇಕು ಅನ್ನೋರು ಮನೆ ಕಟ್ಟಿಸಬೇಕು, ಸ್ವಂತ ಮನೆ ಆಗಲಿ. ಈ ರೀತಿಯಾಗಿ ವಿಷನ, ಒಂದೇ ವಿಶ್, ಜಾಸ್ತಿ ಬೇಡ, ಒಂದು, ಓನ್ಲಿ ಒನ್, ಯಾವುದು ಪ್ರಯಾರಿಟಿಯಲ್ಲಿ ಇರುತ್ತೆ. ಮತ್ತೆ ಮುಂದೆ ಅಮೃತಸಿದ್ದಿಯೋಗ ಬರುತ್ತೆ, ಅವಾಗ ಹೇಳ್ಕೊಡ್ತೀನಿ. ಬೇರೆ ಬೇರೆ ರೆಮಿಡಿ ಮಾಡ್ತೀರಂತೆ, ಮಲ್ಟಿಪಲ್ ವಿಶಸ್ಗೆ ಸಾಕಷ್ಟು ರೆಮಿಡಿ ತಗೊಂಡ್ಬರ್ತೀನಿ. ಇದು ಮಾತ್ರ ಒಂದು ವಿಶ್ಗೆ ಸೀಮಿತ. ನೀವು ಕಿತ್ತಳೆ ಬಣ್ಣದ ಆರೆಂಜ್ ಕಲರ್ ಪೆನ್ನಿನಿಂದ, ಅಂದರೆ ಇಂಕಿನಿಂದ ಅಥವಾ ನೀಲಿ ಬಣ್ಣದ ಪೆನ್ನಿನಿಂದ ಸರ್ಕಲ್ ಹಾಕ್ಬಿಟ್ಟು ಒಂದು ವಿಶ್ ಬರೆದ್ಬಿಟ್ಟು ಈ ಏಂಜಲ್ ನಂಬರ್ನ ಕೆಳಗೆ ಬರಿಬೇಕು, ಒನ್ ಒನ್ ಸೆವೆನ್ ಸಿಕ್ಸ್. ಯಾವುದೇ ಕಾರಣಕ್ಕಾಗಿಯೂ ನೀವೇನು ವಿಶ್ ಅನ್ನ ಬರೀತೀರಿ ಅದು ಹೊರಗಡೆಯ ಸರ್ಕಲ್ ವೃತ್ತಕ್ಕೆ ಟಚ್ ಆಗಬಾರ್ದು. ಕೇರ್ ತಗೊಳ್ಳಿ, ಒಳಗಡೆ ಬರೀರಿ. ಬರೆದ್ಬಿಟ್ಟು ಏನ್ ಮಾಡಬೇಕು, ಇದನ್ನ ನಾಳೆ, ಅಂದರೆ ನಾಳೆ ಏನು ಅಮೃತಸಿದ್ದಿಯೋಗ ಇದೆ, ಅದು ನಾಲ್ಕು ಗಂಟೆ ಎರಡು ನಿಮಿಷದಿಂದ ಶುರುವಾಗುತ್ತೆ. ಹಾಗಾಗಿ ನಾಳೆ ಒಂದು ಹೆಚ್ಚು ಕಡಿಮೆ ಸಂಜೆನೆ ಅನ್ಕೊಳ್ಳಿ, ನಾಲ್ಕು ಗಂಟೆ ಎರಡು ನಿಮಿಷದ ನಂತರ ಈ ರೆಮಿಡಿ ಮಾಡ್ಕೊಳ್ಳಿ. ಡೇ ಟೈಮಲ್ಲಿ ಅಂದ್ರೆ ನಾಲ್ಕು ಗಂಟೆಗಿಂತ ಮುಂಚೆ ಮಾಡ್ಕೋಬೇಡಿ, ನಾಲ್ಕು ಗಂಟೆ ಆಗ್ಲಿ ಆಮೇಲೆ ಮಾಡ್ಕೊಳ್ಳಿ. ಅಥವಾ ನೀವು ಕೆಲಸದಿಂದ ಬಂದ ಮೇಲೆ ಒಂದು ಆರು ಗಂಟೆ, ಏಳು ಗಂಟೆ, ಎಂಟು ಗಂಟೆ ಮಾಡ್ಕೊಳ್ಳಿ. ಮನೆಯಲ್ಲಿದ್ದವರು ಕೂಡ ಒಂದು ನಾಲ್ಕು ಗಂಟೆ ಎರಡು ನಿಮಿಷದ ನಂತರ ಮಾಡ್ಕೊಳ್ಳಿ. ಇದನ್ನ ಬರೆದಿಡ್ತೀರಾ ಅಂತ ಇಟ್ಕೊಳ್ಳಿ. ರಾತ್ರಿ ನೀವು ನೀವು ಎಲ್ಲಿ ಮಲಗ್ತೀರಾ, ಬೆಡ್ ಹತ್ರ ಈ ಪೇಪರನ್ನ ಹೀಗೆ ಅಡ್ಡ ಇಟ್ಬಿಡಿ. ನೋಡಿ, ಒಂದು ವಿಶ್ ಬರ್ದಿರ್ತೀರಾ, ಕೆಳಗಡೆ one one seven six angel number ಬರ್ದಿರ್ತೀರಾ. Wish already ಇಲ್ಲಿ ಹೇಳ್ಬಿಟ್ಟಿರ್ತೀರಾ ಯೂನಿವರ್ಸ್ಗೆ, ನನ್ನ ಮದುವೆ ಸೆಟ್ ಆಗಲಿ, ಕೆಲಸ ಸಿಗ್ಲಿ, ಒಂದೇ ವಿಶ್, ಒಂದು ವಿಶ್ ಬರ್ದಿರ್ತೀರಾ. ಆಮೇಲೆ ಇದನ್ನ ಅಡ್ಡ ಇಟ್ಟುಬಿಟ್ಟು ಇದ್ರ ಮೇಲೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ನೀವು ಗಾಜಿನ ಲೋಟ ಅಥವಾ ಸ್ಟೀಲಿನ ಲೋಟ, ಬೆಳ್ಳಿ ಲೋಟ, ತಾಮ್ರದ ಲೋಟ, ಈ ರೀತಿಯಾಗಿ ಇದರ ಮೇಲೆ, ಈ ಪೇಪರ್ ಮೇಲೆ ನಮ್ ನಂಬರ್ ಏನಿರುತ್ತಲ್ಲ ಒನ್ ಒನ್ ಸಿಕ್ಸ್, ಅದ್ರ ಮೇಲೆ ಇಟ್ಬಿಡ್ಬೇಕು. ಇಟ್ಟು ಅದರ ಮೇಲೆ ಮುಚ್ಚಬೇಕು ಒಂದೇನಾದ್ರೂ ಮುಚ್ಚಳವನ್ನ. ಅಕಸ್ಮಾತ್ ನೀವು ಗಾಜಿನ ಲೋಟ ತಗೊಂಡಿದ್ರೆ ಅದ್ರ ಮೇಲೆ ಮುಚ್ಚಿ, ಸ್ಟೀಲಿನ ಲೋಟ, ಹಿತ್ತಾಳೆ ಲೋಟ ತಗೊಂಡಿದ್ರೆ ಮುಚ್ಚುವ ಅಗತ್ಯ ಇಲ್ಲ. ಆಯ್ತಾ, ಕ್ಲಿಯರಾ? ಬೆಳಗ್ಗೆ ಎದ್ಬಿಟ್ಟು ಏನ್ ಮಾಡ್ಬೇಕು, ಈ ಪೇಪರ್ ಮೇಲೆ, ಈ ಏಂಜಲ್ ನಂಬರ್ ಮೇಲೆ ನೀವೇನ್ ಲೋಟ ಇಟ್ಟಿರ್ತೀರಲ್ಲ, ಈ ನೀರಿಗೆ ಒಂದು ಚಾರ್ಜ್ ಶಕ್ತಿ ಬಂದಿರುತ್ತೆ, ಒಂದು ಒಂದು ದೈವೀಯ ಒಂದು ಅದ್ಭುತವಾದಂತ ಪವರ್ ಫೋರ್ಸ್ ಬಂದಿರುತ್ತೆ, ಒಂದು ಡಿವೈನಿಟಿ ಬಂದಿರುತ್ತೆ. ಯಾಕೆಂದ್ರೆ ವಿಶ್ ಹೇಳಿರ್ತೀರಲ್ಲ, ಆ ನೀರು ನೀರಿನಿಂದ ಮಾಡುವಂತಹ ರೆಮಿಡಿ ಯಾವುದು ಫೇಲ್ ಆಗಲ್ಲ. ಆ ನೀರನ್ನ, ಎಲ್ಲ ನೀರನ್ನ ಕುಡಿದು ಬಿಡ್ಬೇಕು. ಬೆಳಗ್ಗೆ ಕುಡಿಯೋ ನೀರನ್ನೇ ಇಟ್ಟಿರ್ಬೇಕು ನೀವು, ಬೇರೆ ಯಾವ ನೀರು ಇಟ್ಟಿರಬಾರ್ದು. ಕುಡಿದ್ಬಿಡಿ. ಕುಡಿದ್ಬಿಟ್ಟು ನಿಮ್ಮ ಕೆಲಸ. ತದನಂತರ ಇದನ್ನ ಮುಖ ತೊಳೆದುಕೊಳ್ಳುವ ಮುಂಚಿತವಾಗಿಯೇ ಮಾಡಬೇಕು ಕೆಲಸನ. ಯಾಕೆ ಅಂತಂದ್ರೆ ಎದ್ದ ತಕ್ಷಣ ನೀವೇನು ಕರಾಗ್ರೆ ವಸತೆ ಲಕ್ಷ್ಮೀ ಕರ ಮಧ್ಯೆ ಸರಸ್ವತಿ ಕರ ಮೂಲೇತು ಗೋವಿಂದ ಪ್ರಭಾತೆ ಕರ ದರ್ಶನಂ ಅಂತ ಮಂತ್ರ ಹೇಳಿ ನಿಮ್ಮ ವಿಷನ್ನ ನಾನು ಹೇಳ್ಕೊಡುವಂತ ವಿಧಾನ ಹೇಳ್ಕೊಟ್ಟಿದ್ದೀನಿ ಸಾಕಷ್ಟು. ಅದನ್ನೆಲ್ಲ ಮಾಡಿಕೊಂಡು ಇದನ್ನ ಕುಡಿದ್ಬಿಟ್ಟು ತದನಂತರ ಆಗ ಕುಡಿದ ಮೇಲೆ ನೀವು ಅಡ್ವಾನ್ಸ್ ಅಫರ್ಮೇಷನ್ ಮಾಡ್ಕೋಬೇಕು. ಕೆಲಸ ಸಿಗಬೇಕು ಅಂತ ಇದರಲ್ಲಿ ಬರ್ದಿಟ್ಟಂಥವ್ರು ಈ ನೀರು ಕುಡಿದ ಮೇಲೆ ನನಗೆ ಒಳ್ಳೆಯ ಕೆಲಸ ಸಿಕ್ಕಿದೆ, ಒಳ್ಳೆಯ ಸಂಬಳ ಇದೆ, ನಾನು ಸಾಕಷ್ಟು ಸಂತೃಪ್ತನಾಗಿದ್ದೀನಿ, ಹೀಗೆ ನೀರು ಕುಡಿದ ಮೇಲೆ ಅಡ್ವಾನ್ಸ್ ಅಫರ್ಮೇಷನ್ ಮಾಡ್ಕೋಬೇಕು. ಮಾಡ್ಕೊಳ್ಳಿ. ತದನಂತರ ಮುಖ ಎಲ್ಲ ಕ್ಲೀನಾಗಿ ತೊಳೆದುಕೊಂಡು ನಿಮ್ಮ ಕೆಲಸದಲ್ಲಿ ನೀವು ತೊಡ್ ತೊಡಕೋಬಹುದು. ಇಷ್ಟೇ ಸಿಂಪಲ್ ಆಗಿದೆ ರೆಮಿಡಿ. ಈ ಅಕ್ಷಯ ತೃತೀಯ ಅಂದ್ರೆ ಕ್ಷಮಿಸಿ, ಈ ಒಂದು ತುಂಬಾ ಸರಳ ರೆಮಿಡಿ ಹೇಳ್ಕೊಟ್ಟಿದ್ದೀನಿ. ವಿಶೇಷವಾಗಿ ಅಮೃತ ಸಿದ್ಧಿ ಯೋಗದ ದಿನ, ಅಮೃತ ಸಿದ್ಧಿ ಯೋಗದ ದಿನ ವಿಶೇಷವಾದಂತಹ ಸಿಂಪಲ್ ರೆಮಿಡಿ ಹೇಳ್ಕೊಟ್ಟಿದ್ದೀನಿ. ಆರೆಂಜ್ ಕಿತ್ತಳೆ ಬಣ್ಣದ ಪೆನ್ನಿನಿಂದ ಸರ್ಕಲ್ ಮಾಡಿ ಒಳಗಡೆ ಆರೆಂಜ್ ಬಣ್ಣದಿಂದ ಅಥವಾ ನೀಲಿ ಬಣ್ಣದ ಪೆನ್ ನೀಲಿ ಬಣ್ಣದಿಂದ ಬರೆದು ಈ ನಂಬರ್ ಬರೆದು ಅದ್ರ ಮೇಲೆ ಗ್ಲಾಸ್ ಇಟ್ಟು ರಾತ್ರಿ ಬೆಳಗ್ಗೆ ಕುಡಿದ್ಬಿಟ್ಟು ನಿಮ್ಮ ಕೆಲಸದಲ್ಲಿ ನೀವು ಮಾಮೂಲಿ ರುಟೀನಲ್ಲಿ ತೊಡಕೋಬಹುದು. ಹಾಗಾಗಿ ನಾಳೆ ಇರುವಂತಹ ಈ ಅಮೃತ ಸಿದ್ಧಿಯೋಗ ನೀವು ಏನು ವಿಶ್ ಮಾಡ್ತೀರಾ ಅದನ್ನ ಕೊಡುವಂತಾಗ್ಲಿ, ನಿಮ್ಮ ಜೀವನದಲ್ಲಿ ಮಂದಹಾಸ ಸ್ಮೈಲನ್ನ ತರಲಿ, ನಿಮ್ಮ ಕನಸನ್ನ ನನಸು ಮಾಡ್ಲಿ, ವಿಶ್ ಸಕ್ಸಸ್ಫುಲ್ ಆಗ್ಲಿ, ಸಾಲ ತೀರಿಸೋದಿದ್ರೆ ಸಾಲ ತೀರಿಸುವಂತಾಗ್ಲಿ, ಮದುವೆ ಸೆಟ್ ಆಗ್ಬೇಕು ಅನ್ನೋ ಹಂಬಲದಲ್ಲಿರೋರಿಗೆ ಮದುವೆ ಸೆಟ್ ಆಗ್ಲಿ, ಸಂತಾನ ಪ್ರಾಪ್ತಿಯ ಹಂಬಲದಲ್ಲಿದ್ದವ್ರಿಗೆ ನಿಮ್ಮ ಮಡಿಲಿಗೆ ಕಂದಮ್ಮನ ಆಗಮನ ಆಗ್ಲಿ, ಹೀಗೆ ಎಲ್ಲ ವಿಶ್ ಕೂಡ ಸಂಪೂರ್ಣ ಆಗ್ಲಿ ಅಂತ ನಾನು ಕೂಡ ಭಗವಂತನಲ್ಲಿ ನಿಮ್ಮ ಪರವಾಗಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, ಒಂದು ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ, ಒಂದು ರೂಪಾಯಿ ಯಾರಿಗೂ ಕೊಡೋದು ಬೇಡ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಬೆಟ್ಟದಂತಹ ಕಷ್ಟಗಳನ್ನ ಮಂಜಿನಂತೆ ಹೊಡೆದೋಡ್ಸ್ ಹೊಡೆದೋಡಿಸ್ಬೋದು. ಅಂತಹ ಉಚಿತ ಪವರ್ಫುಲ್ ರೆಮಿಡಿಯನ್ನ ನಾನು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಪ್ರತಿದಿನ ಜೀತ್ ಮೀಡಿಯಾದಲ್ಲಿ ಈ ಒಂದು ದಾರಿದೀಪ ಕಾರ್ಯಕ್ರಮದಲ್ಲಿ ತರ್ತಾ ಇರ್ತೀನಿ. ಕಷ್ಟಗಳು ಸಾಸಿವೆ ಕಾಳಿನಷ್ಟು. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ, ಆಕಾಶವೇ ತಲೆ ಮೇಲೆ ಬಿದ್ದಿದೆ ಅಂತ ಕೂತ್ಕೊಳ್ಳೋದು ಬೇಡ. ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದಿರುತ್ತೆ, ಆತ್ಮಬಲ ನಮ್ಮದು ದೊಡ್ಡದು, ಕಷ್ಟಗಳು ಸಾಸಿವೆ ಕಾಳಿನಷ್ಟು. ಏಳಿ ಎದ್ದೇಳಿ ವೀಕ್ಷಕರೇ, ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ, ಗೆಲುವು ನಿಮ್ಮದೇ.
ನಿಮ್ಮ ಆರೋಗ್ಯದ ಹಿತದೃಷ್ಟಿಯಿಂದ ವೀಕ್ಷಕರೇ, ಜೀತ್ ಮೀಡಿಯಾದವರು ಸ್ಮಿತಾಸ್ ಕಿಚನ್ ಎನ್ನುವ ವಾಹಿನಿಯನ್ನು ಹುಟ್ಟಾಕಿದ್ದಾರೆ ನಮ್ಮ ತಂಡದವರು ನಿಮಗೋಸ್ಕರ. ಆ ವಾಹಿನಿ ಎಲ್ಲಿ ಸಿಗುತ್ತೆ ಗುರುಗಳೇ ನೋಡಿಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಇದೆ. ನಿನ್ನೆ ಕೂಡ ಒಂದು ಆ ವಾಹಿನಿಯ ವಿಡಿಯೋ ವೈರಲ್ ಆಗಿದೆ, ಹೀರೆಕಾಯಿ ಫ್ರೈ ಅಂತ ಹೇಳಿ. ಈ ಒಂದು ಕಾರ್ಯಕ್ರಮ ಮುಗಿದ ನಂತರ ನೋಡಿ, ಅದನ್ನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಕಾರ್ಯಕ್ರಮಗಳು ಇಷ್ಟ ಆದ್ರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಯಾಕೆಂದ್ರೆ ಅವರ ವಿಶೇಷ ಉದ್ದೇಶ ಏನಪ್ಪಾ ಅಂತಂದ್ರೆ, ಆ ಒಂದು ಸ್ಮಿತಾಸ್ ಕಿಚನ್ ಅಲ್ಲಿ ಅಡಿಗೆಗೆ ಅವರು ಯಾವುದೇ ರೀತಿ ಅಜಿನೋಮೋಟೋ ಪೌಡರ್ ಆಗಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ ಬಳಸೋದಿಲ್ಲ. ನೋಡಿ, ಪ್ರೋತ್ಸಾಹಿಸಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಬರ್ತೀನಿ ಉಚಿತ ರೆಮಿಡಿ ತಗೊಂಡು. ಪವರ್ಫುಲ್ ರೆಮಿಡಿ ಮಾತ್ರ. ಮನೆಯಲ್ಲಿ ಸಿಗುವಂತ ವಸ್ತುಗಳನ್ನ ಇಟ್ಕೊಂಡು ನೀವೇ ಮಾಡ್ಬೋದು, ಜೀವನದಲ್ಲಿ ಗೆಲ್ಬಹುದು, ಹೇಳ್ಕೊಡ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಂಡು ಇರೋದು ಬೇಡ, ಎಲ್ರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ನಮಸ್ಕಾರ ವೀಕ್ಷಕರೇ.